ಉದ್ಯಮ ಭಾರಿ ಟೈಟ್ ಆಗಿಬಿಟ್ಟಿದೆ ಸರ್ ಉಸಿರು ಕಟ್ತಾ ಇದೆ ಸರ್ ಏನೋ ಬರೆಯೋಕ್ಕಾಗ್ತಾ ಇಲ್ಲ ಸರ್ ಅಂತ ಬರೆಯೋಕ್ಕಾಗ್ತಾ ಇಲ್ಲ ಆದಮೇಲೆ ಬರಿಬಾರ್ದು ಆದರೆ ಏನೇನೋ ಬರಿಬಾರ್ದಲ್ವ ನಾವು ಯಾಕೆ ಪತ್ರಕರ್ತರು ಮತ್ತು ಅವ್ರ ಮಕ್ಕಳು ಸರ್ಕಾರ ವಿಶೇಷ ಗೌರವ ಕೊಡ್ತದೆ ಪತ್ರಕರ್ತರಂದ್ರೆ ವಿಶೇಷವಾಗಿ ಎಲ್ಲರೂ ಗೌರವ ಕೊಡ್ತಾರೆ ಯಾಕೆ ಅಂತಂದರೆ ಕವಿ ಕಾಣದ ರವಿ ಕಾಣೋದನ್ನ ಕವಿ ಕಂಡ ಕವಿ ಕಾಣದೇ ಇರೋದನ್ನು ಪತ್ರಕರ್ತ ಕಂಡ ಅಂತ ಹೇಳ್ತಾರೆ ಅಂದರೆ ಪತ್ರಕ ಪತ್ರಕರ್ತನಾದವನಿಗೆ ಒಂದು ದೃಷ್ಟಿಕೋನ ಇರುತ್ತೆ ಒಂದು ಮೂರನೇ ಕಣ್ಣನ ಥರ ಎಲ್ಲ ನೋಡ್ತಾನೆ ಅಂತ ಹೇಳ್ತಾರೆ ಆದರೆ ಆ ಪತ್ರಕರ್ತರ ಯಾವತ್ತು ದೃಷ್ಟಿ ಕಳ್ಕೊಂಡ್ಬಿಟ್ರೆ ಏನಾಗುತ್ತೆ ಕಣ್ಣಿದ್ದು ಕೂಡ್ರದ್ದು ಕುರುಡ್ರ ಥರ ಕಿವಿ ಇದ್ದು ಕಿವ್ರ ಥರ ಇರೋರನ್ನ ನಾವು ಸೃಷ್ಟಿ ಮಾಡಿಬಿಡ್ತೀವಿ ಸಮಾಜದಲ್ಲಿ ಯಾಕೆ ಅಂತಂದರೆ ಪತ್ರಕರ್ತನಿಗೆ ದೃಷ್ಟಿ ಮುಖ್ಯ ನೊಂದವರ ರಾಯಭಾರಿಗಳಾಗಿರ್ಬೇಕು ಪತ್ರಕರ್ತರು ಹೀಗಾಗಿ ಇವತ್ತು ಏನಾಗಿದೆ ಬ್ರೇಕಿಂಗ್ ನ್ಯೂಸ್ ಬರಾಟೆ ಆಫೀಸ್ಗಳಲ್ಲಿ ನನಗೆ ಫೋನ್ ಮಾಡ್ತಾರೆ ಮಿತ್ರರು ಏನು ಸರ್ ದಿನ ಬ್ರೇಕಿಂಗ್ ನ್ಯೂಸ್ ಕೇಳ್ತಾರೆ ಸರ್ ಏನು ಸರ್ ಕೊಡೋದು ಏ ಕೆಲಸ ಬಿಟ್ಬಿಡೋಣ ಅನಿಸುತ್ತೆ ಸರ್ ಅಂತ ಯಾಕೆ ಅಂತಂದರೆ ಪತ್ರಕರ್ತರ ನೋಟ ಬದಲಾಗ್ತಾ ಇದೆ ನೋಡುವ ದೃಷ್ಟಿಕೋನ ಬದಲಾಗ್ತಾ ಇದೆ ಪತ್ರಕರ್ತರಾದವರು ನೊಂದವರನ್ನ ನೋಡ್ತಾ ಇಲ್ಲ ನಾವು ಮೇಲೆ ಕೂತೋರವ್ರನ್ನ ಅಂದ್ರೆ ರಾಜಕಾರಣಿಗಳನ್ನ ನೋಡ್ತಾ ಇದ್ದೀವಿ ಕಾರ್ಪೊರೇಟ್ ಸಂಸ್ಥೆಗಳನ್ನ ನಾವು ನೋಡ್ತಾ ಇದ್ದೀವಿ ಅವ್ರು ನಮ್ಮ ಕಣ್ಣಿಗೆ ಕಾಣ್ತಾ ಇದಾರೆ ಅವತ್ತು ಬೇರೆ ಯಾರು ಕಾಣ್ತಾ ಇಲ್ಲ ಇವತ್ತು ಉದಾಹರಣೆಗೆ ನೋಡಿ ಮಡಿಕೇರಿನಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ ಆಗಲೇ ಹೇಳಿದ್ರು ಭೂ ಕುಸಿತ ಆಗ್ತಾ ಇದೆ ಇಲ್ಲಿ ಮನೆಗಳನ್ನೆಲ್ಲ ಕಲ್ಕೊಂಡಿದ್ದಾರೆ ಅದನ್ನ ನಾವು ತರೋದೇ ಇಲ್ಲ ಮುಂದಕ್ಕೆ ಯಾಕೆಂತಂದ್ರೆ ಯಾವುದೋ ಒಂದು ಸಣ್ಣ ವಿಚಾರನ ದೃಷ್ಟಿಯಲ್ಲಿ ಇಟ್ಕೊಂಡು ಅವ್ನು ಯಾರೋ ಚಿತ್ರನಟ ಜೈಲಿಗೆ ಹೋದ ಚಿತ್ರನಟನಿಗೆ ಜೈಲಲ್ಲಿ ಬಿರಿಯಾನಿ ಕೊಟ್ರು ಇದನ್ನ ಇಡೀ ದಿವಸ ನಾವು ಪ್ರಸಾರ ಮಾಡ್ತಾ ಇರ್ತೀವಿ ಇದು ಇದ್ರ ಮಧ್ಯೆ ಏನಾಗಿದೆ ಅಂತಂದ್ರೆ ಎರಡು ಆತಂಕದ ವಿಚಾರಗಳು ನಮ್ದು ಒಂದು ಊಹಾ ಪತ್ರಿಕೋದ್ಯಮ ನಾವು ಎಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ ಅವಾಗೆಲ್ಲ ನಾವು ಒಂದು ಸುದ್ದಿ ಕೊಡಬೇಕು ಅಂದರೆ ಇಡೀ ದಿವಸ ಯೋಚನೆ ಮಾಡ್ತಾ ಇದ್ವಿ ಒಂದು ಕ್ಲಾರಿಫಿಕೇಶನ್ ಇಲ್ಲದೆ ಒಂದು ಕ್ಲಾರಿಟಿ ಇಲ್ಲದೆ ಯಾವುದು ಸುದ್ದಿ ಕೊಡಬಾರ್ದು ಅಂತ ನಮ್ಮ ಪತ್ರಿಕಾ ಸಂಸ್ಥೆಗಳಲ್ಲಿ ಹೇಳ್ತಾ ಇದ್ರು ಇವತ್ತು ಕ್ಲಾರಿಟಿನೂ ಇಲ್ಲ ಕ್ಲಾರಿಫಿಕೇಶನ್ ಏನಿಲ್ಲ ಏನು ಸಿಗುತ್ತೆ ಕೈಗೆ ಕಣ್ಣಿಗೆ ಏನು ಕಾಣಿಸುತ್ತೆ ಅದನ್ನು ಸುದ್ದಿ ಕೊಟ್ಟು ಕೊಡ್ತೀವಿ ಸುದ್ದಿ ಕೊಟ್ಟಾದ್ಮೇಲೆ ನಾವು ಕೇಳ್ತೀವಿ ನಿಜಾನ ಇದು ಸುಳ್ಳ ಅಂತ ಆ ರೀತಿ ಪತ್ರಿಕೋದ್ಯಮ ಹೋಗ್ತಾ ಇದೆ ಇದನ್ನೆಲ್ಲ ಕೇಳಿದಾಗ ಒಬ್ಬ ಪತ್ರಕರ್ತನಾಗಿ ನನಗೂ ಕೂಡ ಬೇಜಾರಾಗುತ್ತೆ ಏನಪ್ಪ ಆ ಥರ ಎಲ್ಲ ನಾವು ಕೆಲಸ ಮಾಡಿದವ್ರು ಇವತ್ತು ಎಲ್ಲ ಟೀಕೆ ಟಿಪ್ಪಣಿಗಳನ್ನ ಎದುರಿಸ್ಕೊಳ್ಳುವಂಥ ಮಟ್ಟಕ್ಕೆ ನಾವು ಇಲ್ಲಿ ಬಂದ್ಬಿಟ್ಟಿದ್ದೀವಲ್ಲ ಅಂತ ನಾವು ಬೇಜಾರಾಗುತ್ತೆ ಹೀಗಾಗಿ ಒಂದು ಆತ್ಮಾವಲೋಕನ ಮಾಡ್ಕೋಬೇಕು ನಾವು ಪತ್ರಕರ್ತರಾದವರು ನಮ್ಗೊಂದು ಚೌಕಟ್ಟಿದೆ ಆ ಚೌಕಟ್ಟಲ್ಲಿ ನಾವು ಕೆಲಸ ಮಾಡಬೇಕು ನೊಂದವರ ರಾಯಭಾರಿಗಳ ಕೆಲಸ ಮಾಡಬೇಕು ಸಮಾಜ ಮತ್ತು ಸರ್ಕಾರದ ಮಧ್ಯೆ ಸೇತುವೆಯಾಗಿ ನಿಂತು ನಾವು ಕೆಲಸ ಮಾಡಬೇಕು ಅಂತ ಸ್ವಲ್ಪ ಆಲೋಚನೆ ಮಾಡಿದ್ರೆ ನಮ್ಮ ವೃತ್ತಿ ಧರ್ಮಕ್ಕೆ ಒಂದು ನಾವು ನ್ಯಾಯದ ಒದಗಿಸಿಕೊಟ್ಟಂಗೆ ಅಂತ ನನ್ನ ಅನಿಸಿಕೆ ಯಾಕೆಂತಂದರೆ ನಮ್ಮ ಕನ್ನಡ ಪತ್ರಿಕೋದ್ಯಮಕ್ಕೆ ಸುಮಾರು ಒಂದು ಇನ್ನೂರು ವರ್ಷಗಳ ಇತಿಹಾಸ ಇದೆ ಹಲವಾರು ಹಿರಿಯರು ಕಟ್ಟಿ ಬೆಳೆಸಿದಂಥ ಪತ್ರಿಕೋದ್ಯಮ ಇವತ್ತು ಅಗಾಧವಾಗಿ ಬೆಳೆದಿದೆ ಅದರ ನೆರಳಲ್ಲಿ ಇವತ್ತು ನಾವೆಲ್ಲ ಆಶ್ರಯವನ್ನು ಪಡ್ಕೊಂಡ್ರಿಂದ ನಾವು ಕೊಡುವಂಥ ಸುದ್ದಿಗಳಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ನಮಗೆ ಆದರೆ ಇನ್ನೊಬ್ಬರ ಸ್ವಾತಂತ್ರ್ಯಕ್ಕೆ ನಾವು ಕೈ ಹಾಕುವಂಥ ಕೆಲಸವನ್ನು ಮಾಡಬಾರ್ದು ಒಂದು ಸುದ್ದಿ ಕೊಡೋಕೆ ಮುಂಚೆ ಅದು ನಿಜನ ಸುಳ್ಳು ಅಂತ ಎರಡೇ ನಿಮಿಷದ ಕೆಲಸ ಬ್ರೇಕಿಂಗ್ ನ್ಯೂಸ್ ಎರಡು ನಿಮಿಷ ಲೇಟಾದರೂ ಪರವಾಗಿಲ್ಲ ಆದರೆ ಸತ್ಯ ಇರಬೇಕು ಸತ್ಯ ಯಾವುದು ಸುಳ್ಳು ಯಾವುದು ಅರ್ಧ ಸತ್ಯದ ಸುದ್ದಿಗಳನ್ನು ನಾವು ಯಾವತ್ತೂ ಕೂಡ ಕೊಡಕ್ಕೆ ಹೋಗಬಾರ್ದು ಜೊತೆಗೆ ನಾವೇ ಊಹೆ ಮಾಡ್ಕೊಬಿಡೋದು ಈಗ ಮೊನ್ನೆ ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಆಗ್ತಾ ಇತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ರು ಇದ್ದರು ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಿಗೆ ಹೇಳಿದ್ರು ನಾನು ಅರ್ಜೆಂಟು ಡೆಲ್ಲಿ ಹೋಗ್ಬೇಕಾಗಿದೆ ಸರ್ ನಾನು ಹೊಟ್ಟುಬಿಡ್ತೀನಿ ಅಂತ ಅವ್ರು ಎದ್ದು ಇನ್ನೂ ಮೆಟ್ಲು ಇಲ್ಲ ಸಭೆಯಿಂದ ಡಿ ಸಿ ಎಮ್ಗೆ ನಿರ್ಗಮನ ಮುಖ್ಯಮಂತ್ರಿ ವಿರುದ್ಧ ಅಸಮಾಧಾನ ಅಂತ ಹೊಡೆದೇ ಬಿಟ್ರು ಬ್ರೇಕಿಂಗ್ ನ್ಯೂಸ್ ಮನೆ ಪಾಪ ಅಲ್ಲಿ ಅವರು ಕಾರಣ ಕೂತ್ಕೊಂಡು ಮೊಬೈಲ್ ನೋಡ್ತಾರೆ ಡಿ ಸಿ ಎಮು ಸುದ್ದಿ ಬರ್ತಾ ಇದೆ ಅವರು ಕ್ಲಾರಿಫಿಕೇಶನ್ ಇಲ್ಲಪ್ಪ ಇಲ್ಲ ನಾನು ಅರ್ಜೆಂಟ್ ಹೋಗ್ಬೇಕಾಗಿತ್ತು ಅಂತ ನಾನು ಸಿ ಎಂ ಅವ್ರಿಗೆ ಹೇಳಿನೇ ಹೊರಟೆ ಅಂತ ಕ್ಲಾರಿಫಿಕೇಶನ್ ಕೊಟ್ಟರು ಕ್ಲಾರಿಫಿಕೇಷನ್ ಹಾಕಲ್ಲ ಆ ಸುದ್ದಿನೇ ಇಡೀ ದಿವಸ ಕೊಡ್ತಾ ಇರುತ್ತೆ ಎಲ್ಲೋ ಡೆಲ್ಲಿಗೆ ಹೋಗಿದ್ವಿ ಇಬ್ಬರು ರಾಜಕೀಯ ನಾಯಕರು ಮಾತಾಡ್ತಾ ಇದ್ರು ರಾಜಕೀಯ ನಾಯಕರ ಮಧ್ಯೆ ದೊಡ್ಡ ಗಲಾಟೆ ವಾಗ್ವಾದ ಅಂತ ಅಲ್ಲಿದ್ದೇ ಇಬ್ಬರು ನಾಯಕರು ಮೂರನೇ ವಾರ ಇರ್ತಾರೆ ರಿಪೋರ್ಟರ್ ಟೇಬಲ್ ಕೆಳಗಡೆ ಕೂತಿರ್ತಾರೆ ಈಗ ಆಮೇಲೆ ಈ ಥರ ಆಮೇಲೆ ನಮ್ಮನೆ ಕೇಳೋದು ಸರ್ ಈ ಥರ ಆಗಿದೆಯಂತೆ ನಿಜ ಅಂತ ಇಲ್ಲಪ್ಪ ಈ ಥರ ಆಗಿಲ್ಲ ಅಂತಂದರೆ ಇಲ್ಲ ಸರ್ ಸುದ್ದಿ ಕೊಟ್ಬಿಟ್ಟಿದ್ದೀನಿ ಸರ್ ನಿಜ ಅಂತೇಳಿ ಸರ್ ನೀವು ನಮ್ಮ ಆಫೀಸಿಂದ ಫೋನ್ ಮಾಡಿದ್ರೆ ನಿಜ ಆಗಿದೆ ಅಂತ ಹೇಳ್ಬಿಡಿ ಸರ್ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಸರ್ ನಾಳೆ ಬೆಳಗ್ಗೆ ಏನಾದರೂ ಒಂದು ಸುದ್ದಿ ಕೊಡಬೇಕು ಸರ್ ಏನಾದರೂ ಇದ್ರೆ ಹೇಳಿ ಸರ್ ಅಂತ ಏನೂ ಇಲ್ಲ ಸುದ್ದಿ ಎಲ್ಲ ತಣ್ಣಗಿದೆ ಅಂತ ಏಯ್ ತಣ್ಣಗಿರಕ್ಕೆ ಎಲ್ಲಿ ಸಾಧ್ಯ ಸರ್ ಏನೋ ನಡೆದಿರ್ಬೇಕು ನೋಡಿ ಸರ್ ಅಂತ ನನಗೆ ಡೌಟು ಏನಾದರೂ ನಡ್ಬಿಟ್ಟಿದೆಯಾ ಈ ಥರ ಪತ್ರಿಕೆಗಳು ಮತ್ತು ಪತ್ರಿಕೋದ್ಯಮ ಹೋಗ್ತಾ ಇದೆ ಟೀಕೆ ಟಪ್ಪಣಿಗಳು ನೀವು ಎಲ್ಲರಿಗೂ ಗಮನ ಎಲ್ಲರ ಗಮನಕ್ಕೂ ಬಂದಿರಬಹುದು ಮುಂಚೆ ಯಾವುದಾದ್ರೂ ಒಂದು ಸುದ್ದಿ ಗೊತ್ತಾಯಿತು ಅಂತಂದ್ರೆ ನಾಳೆ ಎದ್ದು ಪತ್ರಿಕೆಯಲ್ಲಿ ನೋಡಿ ಖಚಿತಪಡಿಸ್ಕೊಳ್ಳೋರು ಇದು ಸತ್ಯನ ಸುಳ್ಳ ಅಂತ ಈಗ ನಾಳೆ ಬೆಳಗ್ಗೆ ಅವ್ರಿಗೆ ಏನು ಕಾಯ್ಬೇಕಾಗಿಲ್ಲ ಈಗ ಟಿ ವಿ ಚಾನಲ್ಗಳಿದೆ ಈಗ ಎರಡು ನಿಮಿಷಕ್ಕೆ ಸುದ್ದಿ ಆದರೆ ಮೂರನೇ ನಿಮಿಷಕ್ಕೆ ನಿಮ್ಮ ಕೈಯಲ್ಲಿ ಇದೆ ಎಲ್ಲರೂ ಕೈಲೂ ಮೊಬೈಲ್ ಇದೆ ಎಲ್ಲ ಡಿಜಿಟಲ್ ಮೀಡಿಯಾಗೆ ಬಂದುಬಿಟ್ಟಿದ್ದೀವಿ ಮುದ್ರಣ ಮಾಧ್ಯಮ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಹೋಗಿ ಈಗ ಸೋಷಿಯಲ್ ಮೀಡಿಯಾವರೆಗೂ ಬಂದ್ಬಿಟ್ಟಿದೆ ಮುಂಚೆ ಯಾರಾದರೂ ರಾಜಕಾರಣಿಗಳೊಂದು ಕಾರ್ಯಕ್ರಮಕ್ಕೆ ಹೋಗಿ ಪತ್ರಿಕೆ ಆಫೀಸ್ಗಳಿಗೆ ಬೇಡ್ಕೊಳ್ಳೋರು ನನ್ನ ಒಂದು ಫೋಟೋ ಹಾಕ್ಸ್ಕೊಡಿ ಸರ್ ಫೋಟೋ ಹಾಕ್ಸ್ಕೊಡಿ ಸರ್ ಅಂತ ಈಗ ಏನಿಲ್ಲ ಎಲ್ಲರೂ ನನ್ನ ಫೇಸ್ಬುಕ್ಕಲ್ಲಿ ಅವರವ್ರದ್ದು ಅಕೌಂಟ್ ಓಪನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಈಗ ನಮ್ಮ ಬಾಲ್ಭವನ ಚೇರ್ಮನ್ ನಾಯ್ಡು ಇದ್ದಾರೆ ಅವರು ದಿನ ಭಾಷಣ ಮಾಡಿ ಮಾಡಿ ಯೂಟ್ಯೂಬಲ್ಲಿ ಫುಲ್ ಫೇಮಸ್ ಆಗಿಬಿಟ್ಟಿದ್ದಾರೆ ಅವರು ಯಾರು ಮೀಡಿಯಾ ಕಾಯೋದೇ ಇಲ್ಲ ಈಗ ಎಲ್ಲ ಅವ್ರವ್ರದೇ ಫೇಸ್ ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ವಾಟ್ಸಪ್ ಯೂನಿವರ್ಸಿಟಿ ಮೆಂಬರ್ಸ್ ಆಗಿಬಿಟ್ಟಿದ್ದಾರೆ ಎಲ್ಲರೂ ಈಗ ಹೀಗಾಗಿ ಪತ್ರಕರ್ತರು ಆತ್ಮಾವಲೋಕನ ಮಾಡಿಕೊಳ್ಬೇಕಂತ ಸನ್ನಿವೇಶ ಇವತ್ತು ಬಂದಿದೆ ಆಗಲೇ ಇವರು ಮಾತಾಡ್ತಾರೆ ಬರೀ ಚೆನ್ನಾಗಿ ಮಾತಾಡಿದ್ರು ಪೂಜಾ ಅವರು ಆಮೇಲೆ ಇವರು ವಾಸವರು ಅಷ್ಟೇ ಜಾಸ್ತಿ ಮಾತಾಡದೆ ಮಾತಾಡದೆ ಅಂತ ಇಲ್ಲ ಮಾತಾಡಬೇಕು ಜಾಸ್ತಿ ಮಾತಾಡಬೇಕು ನಾವು ಮಾತಾಡ್ತಾ ಇಲ್ಲ ತಂದೆ ತಾಯಿಗಳು ಮಕ್ಕಳತ್ರ ಮಾತಾಡ್ತಾ ಇಲ್ಲ ಮಕ್ಕಳು ತಂದೆ ತಾಯಿಗಳ ಹತ್ರ ಮಾತಾಡ್ತಾ ಇಲ್ಲ ನೆಂಟ್ರ ಹತ್ರ ಮಾತಾಡ್ತಾ ಇಲ್ಲ ಬಂಧುಗಳ ಹತ್ರ ಮಾತಾಡ್ತಾ ಇಲ್ಲ ಮಾತಾ ಕಡಿಮೆ ಆಗ್ಬಿಟ್ಟಿದೆ ಇದಕ್ಕೆ ಕಾರಣ ಮೊಬೈಲ್ ನೀವು ಮೊಬೈಲ್ ಒಂದು ಕೊಟ್ಬಿಡಿ ಮೊಬೈಲ್ ಜೊತೆ ಮಾತಾಡ್ಕೊಂಡು ಕೂತ್ಬಿಡ್ತಾರೆ ತಂದೆ ತಾಯಿಗಳ ಜೊತೆಗೆ ಕೇಳಲ್ಲ ತಂದೆ ತಾಯಿಗಳನ್ನ ಕೇಳಬೇಕು ನೀವು ಏನಾದರೂ ಇದ್ರೆ ಅಂತ ಯಾರು ಅದು ಐದು ನಿಮಿಷ ನಿಮ್ಮ ಮಕ್ಕಳು ನಿಮ್ಮ ಎದುರುಗಡೆ ಕೂರಿಸ್ಕೊಂಬಿಡಿ ನೋಡೋಣ ಯಾರು ಕೂತ್ಕೊಳ್ಳಲ್ಲ ಏನಾದರೂ ತಂದೆ ತಾಯಿ ಹೇಳಿದ್ರೆ ಈಗ ಏನು ತಲೆ ತಿಂತೀಯ ಡ್ಯಾಡಿ ಅಂತಾರೆ ಈಗ ನಮ್ಮ ಮನೆಗೆ ಉದಾಹರಣೆ ತಗೊಳ್ಳಿ ಏಯ್ ಈ ಸ್ಕೂಲಲ್ಲಿ ಹಂಗಿರು ಅದೆಲ್ಲ ಗೊತ್ತು ಬಿಡಿ ಡ್ಯಾಡಿ ತಲೆ ತಿನ್ಬೇಡಿ ನೀವು ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ನೀವು ಆರಾಮಾಗಿ ಅಂತಾರೆ ಅಂತಂದರೆ ಮಕ್ಕಳು ಎಷ್ಟು ವಿಧೇಯರಾಗಿದ್ದಾರೆ ಅಂತಂದರೆ ನೀವೊಂದು ಮೊಬೈಲ್ ಫೋನು ಅವ್ರ ಕೈ ಕೊಟ್ಟು ಒಂದು ರೂಮಲ್ಲಿ ಕೂಡಿಸ್ಬಿಡಿ ನಿಮ್ಗೆ ತಂಟೆಗೆ ಬರೋದಿಲ್ಲ ಅವರು ಊಟ ಬೇಡ ತಿಂಡಿ ಬೇಡ ಏನು ಬೇಡ ಮುಂಚೆಲ್ಲ ನಾವೆಲ್ಲ ತಾಯಿಯ ಮಡಿಲಲ್ಲಿ ನಿದ್ದೆ ಬಂದರೆ ತಾಯಿ ತೊಡೆ ಮೇಲೆ ಮಲ್ಕೊಂಡು ಜೀವನ ಕಳೆದಂಥವರು ತಾಯಿ ತುತ್ತು ಇದ್ರು ನಮಗೆ ಇವತ್ತೆಲ್ಲ ಸ್ಪೂನ್ ಬಂದ್ಬಿಟ್ಟಿದೆ ಸ್ಪೂನ್ ಕೊಡು ಅಂತಾರೆ ಸ್ಪೂನಲ್ಲಿ ತಿನ್ನುವಂಥ ಕೆಲಸ ಮುಂಚೆ ಎಲ್ಲ ಮಕ್ಕಳು ಗಲಾಟೆ ಮಾಡಿ ಊಟ ಮಾಡಲಿಲ್ಲ ಅಂದರೆ ನೋಡಲಿ ದೆವ್ವ ಬರುತ್ತೆ ಭೂತ ಬರುತ್ತೆ ಚಂದ್ರ ನೋಡು ಸೂರ್ಯ ನೋಡು ಅಂತಿದ್ರು ಈಗೇನಿಲ್ಲ ಮೂರು ವರ್ಷದ ಮಗು ಮಗುಗೆ ಒಂದು ಮೊಬೈಲ್ ಕೊಟ್ಬಿಟ್ಟು ಒಂದು ಕಾರ್ಟೂನ್ ಹಾಕಿ ಕೊಟ್ಬಿಟ್ರೆ ಆರಾಮಾಗಿ ಊಟ ಮಾಡ್ಕೊಂಬಿಟ್ಟ ಹೀಗಾಗಿ ಮನುಷ್ಯ ಮನುಷ್ಯರ ಮಧ್ಯೆ ಸಂಬಂಧ ಕಡಿಮೆ ಹೆಚ್ಚು ಹೆಚ್ಚೆಚ್ಚು ನಾವು ಏನಾಗ್ತಾಯಿದ್ದೀವಿ ಟೆಕ್ನಾಲಜಿ ಜೊತೆ ನಮ್ಮ ಸಂಬಂಧನ ಬೆಳೆಸ್ಕೊಳ್ತಾ ಇದ್ದೀವಿ ಹೀಗಾಗಿ ಅಪ್ಪ ಅಮ್ಮ ಚಿಕ್ಕಮ್ಮ ದೊಡ್ಡಪ್ಪ ತಾತ ಅಜ್ಜಿ ಯಾರೂ ಇಲ್ಲ ಮೊನ್ನೆ ನಾನು ಡೆಲ್ಲಿಗೆ ಹೋಗ್ತಿದ್ದೆ ಮುಖ್ಯಮಂತ್ರಿಗಳ ಜೊತೆ ನನ್ನ ಪಕ್ಕ ಒಬ್ಬರು ಕೂತಿದ್ದರು ಮಾತಾಡ್ತಾ ಮಾತಾಡ್ತಾ ನಿಮ್ಮ ಕನ್ನಡ ಬರುತ್ತೆ ಅಂದರೆ ಹೌದು ನಾನು ಬೆಂಗಳೂರು ನೀವೇ ಇಲ್ಲಿ ಅಂದರೆ ಬೆಂಗಳೂರು ಅಂತ ಆಮೇಲೆ ಇಳಿಬೇಕಾದ್ರೆ ತುಂಬ ಸಂತೋಷ ಸರ್ ನಿಮ್ಮನ್ನು ಭೇಟಿ ಮಾಡಿದ್ದು ಬೆಂಗಳೂರು ಸಿಗೋಣ ಸರ್ ಅಂತಂದರು ನಾನು ಎಲ್ಲಿ ನಿಮ್ಮ ಮನೆ ಅಂತಂದೆ ನಮ್ಮನೆ ಇಲ್ಲೇ ಸರ್ ವಸಂತ ನಗರ ಅಂತಂದರು ಹೌದಾ ನಾನು ವಸಂತ ನಗರ ಅಲ್ಲೆಲ್ಲಿ ಅಂತ ಡೋರ್ ನಂಬರ್ ಐವತ್ತು ಸರ್ ಐವತ್ತಾ ನಮ್ಮದು ರೀ ಡೋರ್ ನಂಬರ್ ಐವತ್ತು ಹೌದಾ ನಾನು ಫಸ್ಟ್ ಫ್ಲೋರ್ಲ ಸರ್ ಅರೆ ನಿಮ್ಮ ಮುಖಾನೇ ನೋಡಿಲ್ವಲ್ರಿ ಯಾರು ಮಾತಾಡ್ಸಲ್ಲ ಅವ್ರವ್ರ ಕಷ್ಟ ಅವ್ರವ್ರಿಗೆ ಅವ್ರವ್ರ ಸುಖ ಅವ್ರವ್ರಿಗೆ ಇನ್ನೊಬ್ರು ಕಷ್ಟದಲ್ಲಿದ್ದಾರೆ ಅಂದ್ರೆ ಅಯ್ಯೋ ಒಂದ್ ಏನೋ ಹಣೆ ವಾರ ಹೋಗ್ಲಿ ಬೇಡಪ್ಪ ನಮ್ಗೆ ಯಾಕೆ ಬೇಕು ಇನ್ನೊಬ್ರು ಸಹ ಬರೀ ಹೇಳ್ತೀವಿ ಮುಂಚೆ ಎಲ್ಲ ಹಂಗಿರ್ಲಿಲ್ಲ ಪಕ್ಕದ ಮನೆಯಲ್ಲಿ ಕಷ್ಟ ಬಂತು ಅಂದ್ರೆ ಇಡೀ ಊರೇ ಹೋಗ್ತಾ ಇದೆ ಬರ್ಬೇಡ ಆ ಕಷ್ಟ ಬೇಜಾರ್ ಮಾಡ್ಕೋಬೇಡ ನಿನ್ನ ಜೊತೆಗೆ ನಾವಿದ್ದೀವಿ ಅಂತ ಒಂದೊಂದು ಮದುವೆ ಮೂರು ಮೂರು ದಿವಸ ನಾಲ್ಕು ನಾಲ್ಕು ದಿವಸ ನಡೀತಾ ಇತ್ತು ಊರವರೆಲ್ಲ ಒಬ್ಬರು ಅಕ್ಕಿ ಕೊಟ್ಟಕ್ಕೆ ಒಬ್ರು ಚಪ್ರ ಹಾಕೋಕ್ಕೊಬ್ರು ಅಡುಗೆ ಮಾಡೋಕ್ಕೊಬ್ರು ಈಗೆಲ್ಲ ಏನಿಲ್ಲ ಎಲ್ಲ ಇವೆಂಟ್ ಮ್ಯಾನೇಜ್ಮೆಂಟ್ಗಳು ಬಂದುಬಿಟ್ಟಿದೆ ಇನ್ವಿಟೇಷನ್ನು ಅವರೇ ಕೊಟ್ಬಿಡ್ತಾರೆ ನೀವು ಮದುವೆಗೆ ಹೋಗೋದು ಊಟ ಮಾಡೋದು ಬರೋದು ಅಷ್ಟೇ ಹುಡುಗಿ ಯಾರು ಹುಡುಗ ಯಾರು ಸಂಬಂಧ ಏನಿರಲ್ಲ ಹೀಗಾಗಿ ಮಕ್ಕಳಿಗೆ ಏನಂತಂದರೆ ನೀವು ಮಾರ್ಕ್ಸ್ ತಗೊಳ್ಳಿ ಎಲ್ಲ ನೈಂಟಿ ನೈಂಟಿ ಫೈವ್ ಅದೆಲ್ಲ ನಮ್ಮದೆಲ್ಲ ಮೂರು ಮೂರು ವರ್ಷದ ಮಾರ್ಕ್ಸ್ ಅದು ನೀವೆಲ್ಲ ಒಟ್ಟಿಗೆ ತಗೊಂಡಿದ್ದೀವಿ ಮಾರ್ಕ್ಸು ನಾವು ಪರೀಕ್ಷೆನಲ್ಲಿ ಮಾರ್ಕ್ಸ್ ತಗೊಳ್ಳೋದು ಮುಖ್ಯ ಅಲ್ಲ ನಮ್ಮ ಲೈಫಲ್ಲಿ ನಾವು ಎಷ್ಟು ಮಾರ್ಕ್ಸ್ ತಗೋತೀವಿ ಅನ್ನೋದು ಮುಖ್ಯ ಅಂತಂದರೆ ನಾವು ತಂದೆ ತಾಯಿಗಳು ಮಕ್ಳಿಗೆ ಹೇಳ್ತೀವಿ ಓದು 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 ಮಾರ್ಕ್ಸ್ ತಗೋ ಮಾರ್ಕ್ಸ್ ತಗೋ ಆಸ್ತಿ ಮಾಡು ನೀನು ಓದಿ ಬೆಳೆದ್ರೆ ನೀನು ಆಸ್ತಿ ಸಂಪಾದನೆ ಮಾಡ್ಬೋದು ಇನ್ನೊಂದು ಮಾಡ್ಬೋದು ಅಂತ ನಾವು ಅವರಿಗೆ ಶಿಕ್ಷಣದ ಮೌಲ್ಯವನ್ನು ಹೇಳ್ಕೊಡ್ತಾ ಇದ್ದೀವಿ ಜೀವನದ ಮೌಲ್ಯವನ್ನು ನಾವು ಯಾರು ಹೇಳ್ಕೊಡ್ತಾ ಇಲ್ಲ ಹೀಗಾಗಿನೇ ಅವರೆಲ್ಲ ಸಂಬಂಧಗಳ ಬಗ್ಗೆ ಯಾರಿಗೂ ಏನೇ ಇಲ್ಲ ಇವತ್ತು ನೋಡಿ ನಮ್ಮ ಮನೇಲಿ ಮಕ್ಕಳಿಗೆ ಹಸು ಏನು ಕರು ಏನು ಹೊಲ ಏನು ಗದ್ದೆ ಏನು ಏನೂ ಗೊತ್ತಿಲ್ಲ ಎಂದ್ರಲ್ಲಿ ಬೆಳೆಯುತ್ತೆ ರಾಗಿ ಎಂದ್ರಲ್ಲಿ ಬೆಳೆಯುತ್ತೆ ಯಾಕೆಂತಂದರೆ ನಾವೆಲ್ಲ ಆದಿ ಬೀದಿಗಳಲ್ಲಿ ಆರು ಗಂಟೆ ಆದಮೇಲೆ ನಮ್ಮಅಮ್ಮ ಬೆತ್ತ ಹಿಡ್ಕೊಂಬರೋಳು ಬೇವರ್ಸಿ ಎಲ್ಲಿದೆಯಾ ಬಾರ ಇಲ್ಲಿ ಮನೆ ಬಾರ ಆರು ಗಂಟೆ ಆಯಿತು ಅಂತ ಇವತ್ತು ಮಕ್ಕಳನ್ನ ಎಲ್ಲೂ ಹುಡುಕ್ಬೇಡಿ ಉರುಮಲ್ಲೇ ಇರ್ತಾರೆ ಒಂದು ಎಟ್ಯಾಬ್ ಇರುತ್ತೆ ಇಲ್ಲ ಒಂದು ಮೊಬೈಲ್ ಇರುತ್ತೆ ನಾವೆಲ್ಲ ಕೆರೆಗಳು ಬಾವಿಗಳು ಹೊಲ ಗದ್ದೆ ಏಯ್ ಆಚೆ ಹೋಗ್ಬಾರ್ದು ಆಚೆ ಹೋಗ್ಬಾರ್ದು ಆಚೆ ಹೋಗೋಕೆ ಸಾಧ್ಯ ಇಲ್ಲ ಬಿಡಿ ಬೆಂಗಳೂರಲ್ಲಿ ಯಾಕೆಂದ್ರೆ ಆಚೆ ಹೋದ್ರೆ ಮೇಲೆ ಬರುತ್ತೆ ಗಾಡಿಗಳೆಲ್ಲ ಮಕ್ಕಳನ್ನ ಪ್ರಕೃತಿ ಜೊತೆಗೆ ಬಿಡ್ಬೇಕು ನೀವು ಹೇಳ್ಕೊಡ್ಬೇಕು ಅವ್ರಿಗೆ ಒಂದು ರಾಗಿ ಬೆಳಿಬೇಕು ಅಂತಂದ್ರೆ ಅದಕ್ಕೆ ಭೂಮಿ ಬೇಕು ಭೂಮಿ ಹದ ಹಾಕ್ಬೇಕು ಅದಕ್ಕೆ ಗೊಬ್ಬರ ಹಾಕ್ಬೇಕು ನೀವು ಪ್ರತಿಭೆಯ ಸುಮ್ಮನೆ ಬರೋದಿಲ್ಲ ರಾಗಿ ಮೇಲೆ ಬಂದಂಗೆ ಅದು ಬರೋದು ನೀವು ಟೈಮ್ ಟೈಮ್ಗೆ ಹೊಲ ಉಳುಮೆ ಮಾಡಿ ಬಿತ್ತನೆ ಮಾಡಿ ಅದಕ್ಕೆ ನೀರು ಹಾಕಿ ರಾಗಿ ಅಲ್ವಾ ನೀವು ಎಲ್ಲ ಕಷ್ಟಪಟ್ಟು ಮೇಲೆ ಬರ್ತೀರಾ ಮಾರ್ಕ್ಸ್ ಎಲ್ಲ ತಗೊಳ್ತೀರಾ ನಿಮ್ಮ ಗುರಿ ಏನಿರುತ್ತೆ ಇಷ್ಟು ಕಷ್ಟಪಟ್ಟು ನನ್ನ ಮೇಲೆ ಬಂದಿದ್ದೀನಿ ನನಗೊಂದು ಒಳ್ಳೆಯ ಕೆಲಸ ಬೇಕು ನನಗೆ ಒಳ್ಳೆಯ ದುಡ್ಡು ಬೇಕು ಆಸ್ತಿ ಪಾಸ್ತಿ ಮಾಡಬೇಕು ನಿಜ ಆದರೆ ಸಮಾಜದ ಬಗ್ಗೆಯೂ ಕೂಡ ನಾವು ಯೋಚನೆ ಮಾಡಬೇಕು ನನಗೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತ ನನಗೆ ಇರೋದೆಲ್ಲ ಸಮಾಜ ಕೊಟ್ಬಿಟ್ಟು ನೀವು ಬರಗೈಲಿರಿ ಅಂತ ಯಾರೂ ಹೇಳೋದಿಲ್ಲ ನಿಮ್ಮ ಅಕ್ಕಪಕ್ಕದ ಬಗ್ಗೆ ಯೋಚನೆ ಮಾಡಿ ನಿಮ್ಮ ತಂದೆ ತಾಯಿಗಳ ಬಗ್ಗೆ ಯೋಚನೆ ಮಾಡಿ ಇವತ್ತು ಮಕ್ಕಳು ಎಷ್ಟೋ ಜನ ನೋಡಿದ್ದೀವಿ ನಾವು ಮಕ್ಕಳು ಓದಿಸ್ತಾರೆ ತಂದೆ ತಾಯಿಗಳು ಬೆಳೆಸ್ತಾರೆ ದೊಡ್ಡ ದೊಡ್ಡ ಕೆಲಸಗಳೇ ಹೋಗ್ತಾರೆ ಟಾಟಾ ಮಾಡಿ ಫಾರಿನ್ ಕೊಟ್ಟೋಗ್ತಾರೆ ಮನೇಲಿ ಏನಾದರೂ ಅವ್ರ ಈ ಕಡೆಗೆ ಬರೋಲ್ಲ ಒಂದು ಬಾಂಧವ್ಯವೇ ಬಾಂಧವ್ಯನೇ ಕಟ್ ಮಾಡ್ಕೊಳ್ಳೋಕ್ಕೆ ನೋಡ್ತಾರೆ ಹೋದ್ರೆ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಬರ್ತಾರೆ ಮನೇಲಿ ಅವ್ರ ತಾಯಿ ಏನೇ ಇದ್ದರೆ ವಿಡಿಯೋ ಕಾನ್ಫರೆನ್ಸ್ ವಿಡಿಯೋ ವಿಡಿಯೋ ಕಾಲ್ ಹಾಂ ವಿಡಿಯೋ ಅಷ್ಟೇ ಇವತ್ತೆಲ್ಲ ಮೊಬೈಲ್ ಏನು ಕಷ್ಟ ಬಂತ ತಂದೆ ತಾಯಿ ಹತ್ರ ಹೇಳ್ಕೊಳ್ತಾ ಇದ್ವಿ ಈ ಥರ ನನ್ನ ಕಷ್ಟ ಇದೆ ಅಂದರೆ ಏನಿಲ್ಲ ಮೊಬೈಲಲ್ಲಿ ಒಂದು ಮೆಸಾಜ್ ಆಗ್ತಾರೆ ಅಷ್ಟೇ ಇವತ್ತು ದೇವರ ಪ್ರಾರ್ಥನೆ ಕೂಡ ನಾವು ಮೊಬೈಲಲ್ಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ ಮದುವೆ ಮುಂಜೆಗಳು ಕೂಡ ಮೊಬೈಲಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ ಇದೆಲ್ಲ ತಪ್ಪು ಅಂತೆಲ್ಲ ಟೆಕ್ನಾಲಜಿ ಟೆಕ್ನಾಲಜಿ ಅಪ್ಗ್ರೇಡ್ ಆಗ್ತಾ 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 ನಾವು ನಮ್ಮ ವ್ಯಕ್ತಿತ್ವದಲ್ಲಿ ನಾವು ಕೆಳಗಡೆ ಹೋಗ್ತಾ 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 ಇದೀವಿ ಹೀಗಾಗಿ ಇಷ್ಟೇ ಹೇಳೋದು ನಾನು ತಂದೆ ತಾಯಿಗಳಿಗೆ ಗುರು ಹಿರಿಯರಿಗೆ ಗೌರವ ಕೊಡೋದನ್ನು ನೀವು ಕಲ್ತ್ಕೊಳ್ಳಿ ನೀವು ಶಿಕ್ಷಣದಲ್ಲಿ ಎಷ್ಟು ಮೇಲೆ ಬರ್ತೀರೋ ಆಗ ಜೀವನದಲ್ಲಿ ಕೂಡ ನೀವು ಹೆಚ್ಚು ಹೆಚ್ಚು ಮೇಲೆ ಬರೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳಿ ಇಷ್ಟಪಡ್ತೀನಿ ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಇದರ ಜೊತೆಗೆ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಆಕ್ಸ್ ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ